ಮೋದಿ ಸರ್ಕಾರ ಬಂದ ಮೇಲೆ ಈವರೆಗೆ ಮುಸಲ್ಮಾನರಿಗೆ ಬಹಿಷ್ಕಾರ ಹಾಕುವ, ಮುಸಲ್ಮಾನರ ವಿರುದ್ಧ ಅಪಪ್ರಚಾರ ಮಾಡುವ, ಅವರ ವಿರುದ್ಧ ಇತರರನ್ನ ಎತ್ತಿಕಟ್ಟುವ ಕೆಲಸವನ್ನ ಹಿಂದುತ್ವ ಸಂಘಟನೆಗಳು ಮಾಡ್ತಿದ್ವು. ಬಿಜೆಪಿ ಈ ಕೆಲಸವನ್ನೆಲ್ಲ ಹಿಂದುತ್ವ ಸಂಘಟನೆಗಳಿಂದ ಮಾಡಿಸಿ ರಾಜಕೀಯ ಲಾಭ ಪಡ್ಕೊಳ್ತಾ ಇತ್ತು. ಕೇಳಿದ್ರೆ ನಾವಲ್ಲ ಅವ್ರು ಮಾಡಿದ್ದು ಅಂತ ಕೈ ತೊಳ್ಕೊಳ್ತಾ ಇತ್ತು, ಬೇಕಾದಾಗ ಅವರ ಬೆಂಬಲಕ್ಕೂ ನಿಲ್ತಾ ಇತ್ತು. ಆದ್ರೆ ಈಗ ಖುಲ್ಲಂ ಖುಲ್ಲ ಬಿಜೆಪಿ ಸರ್ಕಾರವೇ ಮುಸ್ಲಿಂ ಬಹಿಷ್ಕಾರ ನೀತಿಯನ್ನ ಜಾರಿಗೆ ತಂದಿದೆ. Uttar Pradesh ದಲ್ಲಿ ಕನ್ವರ್ ಯಾತ್ರೆಯ ಮಾರ್ಗದಲ್ಲಿರುವ ಹೋಟೆಲ್ಗಳು, ಡಾಬಾಗಳು ಮತ್ತು ಸಣ್ಣ ಪುಟ್ಟ ಮಾರಾಟಗಾರರು ತಮ್ಮ ಮಾಲೀಕರ ಹೆಸರನ್ನ ಪ್ರದರ್ಶಿಸೋಕೆ Uttar Pradesh ದ ಮುಜಾಫರ್ನಗರದ ಎಸ್ಪಿ ಅಭಿಷೇಕ್ ಸಿಂಗ್ ಆದೇಶಿಸಿದ್ದಾರೆ.
देखिए, कांवड़ की तैयारियां शुरू हो गई हैं और हमारे जनपद में लगभग दो सौ चालीस किलोमीटर का कांवड़ मार्ग है। इसमें जितने भी खान पान के दुकानें हैं, चाहे वो होटल, ढाबे, ठेले, जहां से भी कांवड़िए अपनी खाद्य सामग्री खरीद सकते हैं, उन सबको ये निर्देशित किया गया है कि अपने प्रोपराइटर के या काम करने वालों के नाम ज़रूर डिस्प्ले करें। ये इसलिए ज़रूरी है ताकि किसी प्रकार का कोई कन्फ्यूजन किसी भी कांवड़िए के अंदर ना रहे।
ಪ್ರತಿ ವರ್ಷ ನಡೆಯುವ ಕನ್ವರ್ಗಳು ಅಂತ ಕರೆಯಲ್ಪಡುವ ಶಿವಭಕ್ತರ ಕಾಲ್ನಡಿಗೆ ಯಾತ್ರೆ ಈ Kanwar Yatra. ಕಳೆದ ವರ್ಷ ಕನ್ವರ್ ಯಾತ್ರೆಯ ಸಂದರ್ಭದಲ್ಲಿ ಮುಜಾಫರ್ನಗರದ ಬಾಘ್ರಾದಲ್ಲಿರುವ ಆಶ್ರಮದ ಸ್ವಾಮಿ ಯಶ್ವೀರ್ ಮಹಾರಾಜ್ ಮುಸ್ಲಿಮರು ಹಿಂದೂ ದೇವತೆಗಳ ಹೆಸರಿಟ್ಟು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹೋಟೆಲ್ ಡಾಬಾಗಳನ್ನು ನಡೆಸ್ತಿದ್ದಾರೆ ಅಂತ ಆರೋಪಿಸಿದ್ರು. ಅಂಥವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಬಹಿಷ್ಕಾರಕ್ಕೂ ಕರೆ ನೀಡಿದ್ರು. ಈ ಬಾರಿನೂ ಅವರು ಮುಸ್ಲಿಂ ಹೋಟೆಲ್ ನಿರ್ವಾಹಕರ, ಹಣ್ಣು ಮಾರಾಟಗಾರರ ಹೆಸರುಗಳನ್ನ ದಪ್ಪ ಅಕ್ಷರಗಳಲ್ಲಿ ನಮೂದಿಸುವಂತೆ ಒತ್ತಾಯಿಸಿದ್ದಾರೆ. ಅವರ ಒತ್ತಡಕ್ಕೆ ಮಣಿದಿರುವ Uttar Pradesh ಪೊಲೀಸ್ ಇಲಾಖೆ ಈ ರೀತಿಯ ಆದೇಶವನ್ನು ಹೊರಡಿಸಿದೆ. ಎಲ್ಲಾ ಹೋಟೆಲ್ ಅಂಗಡಿಗಳ ಮಾಲೀಕರು ಹೆಸರನ್ನ ಪ್ರದರ್ಶನ ಮಾಡಬೇಕು ಅಂತ ಆದೇಶವಾಗಿದೆ. ಅಂದ್ರೆ ಯಾವ ಅಂಗಡಿ ಅಥವಾ ಮಳಿಗೆ ಯಾವ ಧರ್ಮದವರಿಗೆ ಸೇರಿದ್ದು ಅನ್ನೋದು ಗೊತ್ತಾಗಬೇಕು. ಇದು ಆ ಆದೇಶದ ಉದ್ದೇಶ. ಈ ಆದೇಶ ಸಾಮಾಜಿಕ ಅಪರಾಧವಾಗಿದೆ ಅಂತ ಸಮಾಜವಾದಿ ಪಕ್ಷದ ಅಧ್ಯಕ್ಷ ಅಖಿಲೇಶ್ ಯಾದವ್ ಅವರು ಗುರುವಾರ ಹೇಳಿದ್ದಾರೆ. ಈ ವಿಚಾರದ ಬಗ್ಗೆ ನ್ಯಾಯಾಲಯಗಳು ಸ್ವಯಂ ಪ್ರೇರಿತವಾಗಿ ಪ್ರಕರಣ ದಾಖಲಿಸಿಕೊಳ್ಳುವಂತೆ ಅವರು ಆಗ್ರಹಿಸಿದ್ದಾರೆ. ಮಾಲೀಕರ ಹೆಸರು ಗುಡ್ಡು, ಮುನ್ನಾ, ಛೋಟು ಅಥವಾ ಫಟ್ಟೆ ಆಗಿದ್ರೆ ಏನು? ಈ ಹೆಸರುಗಳಿಂದ ನೀವು ಏನನ್ನ ಕಂಡುಹಿಡಿಬಹುದು ಅಂತ ಅಖಿಲೇಶ್ ಪ್ರಶ್ನಿಸಿದ್ದಾರೆ. ಮುಂದೇನು? ಮುಸಲ್ಮಾನರು ತಮ್ಮನ್ನ ಗುರುತಿಸ್ಕೊಳ್ಳೋಕೆ ತಮ್ಮ ತೋಳಿನ ಮೇಲೆ ನಕ್ಷತ್ರ ಧರಿಸಬೇಕಾ? ಮುಂದಿನ ಬಾರಿ ಕನ್ವರ್ಗಳು ಅಥವಾ ಅವರ ಕುಟುಂಬಗಳಿಗೆ ವೈದ್ಯರು ಅಥವಾ ರಕ್ತದ ಅಗತ್ಯವಿರುವಾಗ ಅವರಿಗೆ ಚಿಕಿತ್ಸೆ ನೀಡೋಕೆ ಮತ್ತೋರ್ವ ಕನ್ವರ್ನನ್ನ ಹುಡುಕಿ. ಯುಪಿ ಮುಖ್ಯಮಂತ್ರಿಗಳೇ, ಯುಪಿ ಪೊಲೀಸರೇ, ಇದು ಸ್ಪಷ್ಟವಾಗಿ ಕಾನೂನು ಬಾಹಿರ ಮತ್ತು ಸಂವಿಧಾನ ವಿರೋಧಿಯಾಗಿದೆ ಅಂತ ಲೋಕಸಭೆ ಸಂಸದೆ ಮಹುವಾ ಮೊಯಿತ್ರಾ ಹೇಳಿದ್ದಾರೆ. ಆಲ್ಟ್ ನ್ಯೂಸ್ ಸಹ ಸಂಸ್ಥಾಪಕ ಜುಬೇರ್ ಪೋಸ್ಟ್ ಒಂದಕ್ಕೆ ಉತ್ತರಿಸುತ್ತಾ, ನಾವು ಇದನ್ನ ಖಂಡಿಸಿದ್ದೇವೆ, ಅವರು ಇದರಿಂದ ತಪ್ಪಿಸ್ಕೊಳ್ಬಾರ್ದು, ಯಾರೂ ತಮ್ಮ ಹೆಸರನ್ನ ಪ್ರದರ್ಶನ ಮಾಡಬಾರದು ಅಂತ ಮಹುವಾ ಮೊಯಿತ್ರಾ ಬರೆದಿದ್ದಾರೆ. ಹಲೋ ಮುಜಾಫರ್ನಗರ್ ಪೊಲೀಸರೇ, ಯುಪಿ ಪೊಲೀಸರೇ, ಇದು ಧರ್ಮದ ಆಧಾರದಲ್ಲಿ ತಾರತಮ್ಯ ಅಲ್ವಾ? ಸಣ್ಣ ಪುಟ್ಟ ಮಾರಾಟಗಾರರು ತಮ್ಮ ಹೆಸರನ್ನ ಪ್ರದರ್ಶನ ಮಾಡೋಕೆ ಕೇಳ್ತೀರಾ? ಬೋರ್ಡ್ನಲ್ಲಿರುವ ಹೆಸರುಗಳನ್ನ ನೋಡಿ ಈ ಅಂಗಡಿ ಮಾಲೀಕರು ದಾಳಿಗೆ ಗುರಿಯಾದ್ರೆ? ಹೀಗಂತ ಆಲ್ಟ್ ನ್ಯೂಸ್ನ ಮೊಹಮ್ಮದ್ ಜುಬೇರ್ ಪ್ರಶ್ನಿಸಿದ್ದಾರೆ. ಕನ್ವರ್ಗಳು ಗೊಂದಲಕ್ಕೀಡಾಗದಂತೆ ನೋಡ್ಕೊಳ್ಳೋಕೆ ಯಾವುದೇ ತಿನಿಸುಗಳನ್ನ ಮಾರಾಟ ಮಾಡೋರು ಅಂಗಡಿಗಳ ಮತ್ತು ಗಾಡಿಗಳ ಮೇಲೆ ಮಾಲೀಕರ ಹೆಸರು ಬರೆಯುವ ಆದೇಶ ಹೊರಡಿಸಲಾಗಿದೆ ಅಂತ ಪಶ್ಚಿಮ ಯುಪಿಯ ಪೊಲೀಸ್ ಅಧಿಕಾರಿಯೊಬ್ಬರು ಖಚಿತಪಡಿಸಿದ್ದಾರೆ. ಈ ಆದೇಶ ತರುವ ಅಪಾಯ ದೊಡ್ಡದು. ದೇಶಾದ್ಯಂತ ಮೊದಲೇ ಹೆಚ್ಚುತ್ತಾ ಇರುವ ದ್ವೇಷ, ಅಸಹಿಷ್ಣುತೆ ಮತ್ತಷ್ಟು ಉಲ್ಬಣ ಆಗೋದಕ್ಕೆ ಈ ಆದೇಶ ಕಾರಣ ಆಗಬಹುದು. ಇದು ವ್ಯಾಪಾರದ ಮೇಲೆ ಬೀರಲಿರುವ ಪರಿಣಾಮ ಕೂಡ ಅಪಾಯಕಾರಿ. ಒಂದು ನಿರ್ದಿಷ್ಟ ಸಮುದಾಯದ ಮೇಲೆ ಆರ್ಥಿಕ ಬಹಿಷ್ಕಾರ ದೊಡ್ಡ ಆರ್ಥಿಕ ಸಮಸ್ಯೆಗೆ ಕಾರಣ ಆಗಲಿದೆ. ಕೆಲವು ತಿಂಗಳುಗಳ ಹಿಂದೆ ಯುಪಿಐ ಮೂಲಕ ಹಣ ಪಾವತಿ ಮಾಡುವಾಗ ಮಾರಾಟಗಾರರ ಹೆಸರು ತಿಳಿದುಕೊಂಡು ಹಲವರು ಸಮಸ್ಯೆ ಸೃಷ್ಟಿಸಿ ಮುಸ್ಲಿಂ ಮಾರಾಟಗಾರರಿಗೆ ಕಿರುಕುಳ ನೀಡಿದ ಘಟನೆಗಳ ಕುರಿತು ಕ್ವಿಂಟ್ ಜಾಲತಾಣದಲ್ಲಿ ಫಾತಿಮಾ ಖಾನ್ ಅವರ ವಿಶೇಷ ವರದಿಯೊಂದು ಪ್ರಕಟ ಆಗಿತ್ತು. ಮುಸ್ಲಿಂ ಮಾರಾಟಗಾರರು ಮತ್ತು ವಿತರಣಾ ಏಜೆಂಟ್ಗಳು ತಮ್ಮ ಗುರುತನ್ನ ಆನ್ಲೈನ್ ಹಣ ಪಾವತಿ ಅಪ್ಲಿಕೇಶನ್ಗಳ ಮೂಲಕ ಬಹಿರಂಗಪಡಿಸಿದಾಗ ಕಿರುಕುಳಕ್ಕೆ ಒಳಗಾಗಿದ್ದಾರೆ. ಮುಸ್ಲಿಂ ಮಾರಾಟಗಾರರು ಇದರಿಂದ ಹಲ್ಲೆ, ನಿಂದನೆ ಮತ್ತು ತಾರತಮ್ಯಕ್ಕೆ ಒಳಗಾಗಿದ್ದಾರೆ ಅಂತ ಆ ವರದಿಯಲ್ಲಿತ್ತು. ಕ್ವಿಂಟ್ ವರದಿಯಲ್ಲಿ ಮುಸ್ಲಿಂ ಗುರುತಿನ ಕಾರಣ ವಿತರಣಾ ಏಜೆಂಟ್ಗಳು, ಕ್ಯಾಬ್ ಚಾಲಕರು ಮತ್ತು ಸೇವಾ ಪೂರೈಕೆದಾರರ ವಿರುದ್ಧ ಕಂಡುಬಂದ ಪಕ್ಷಪಾತ, ತಾರತಮ್ಯ ಮತ್ತು ಆಕ್ರಮಣದ ಅನೇಕ ಘಟನೆಗಳ ಉಲ್ಲೇಖ ಇತ್ತು. ಈಗಾಗಲೇ ದ್ವೇಷ ಮತ್ತು ತಾರತಮ್ಯದ ಘಟನೆಗಳು ಹೆಚ್ಚುತ್ತಲೇ ಇರುವಾಗ ಯುಪಿ ಪೊಲೀಸರ ಈ ಹೊಸ ಆದೇಶ ತಂದೊಡ್ಡುವ ಅಪಾಯ ದೊಡ್ಡದು. ಕನ್ವಾರಿಗಳಿಗೆ ಅವರು ತಿನ್ನದ ಆಹಾರಗಳನ್ನ ಮಾರುವ ಅಂಗಡಿಗಳು ಯಾವುದೆಲ್ಲ ಅಂತ ಗೊತ್ತಾಗಬೇಕು ಅನ್ನೋದು ಮಾತ್ರ ಉದ್ದೇಶ ಅಂದಾದ್ರೆ ಹೋಟೆಲ್ಗಳು ತಮ್ಮಲ್ಲಿರುವ ಆಹಾರದ ಬೋರ್ಡ್ ಹಾಕಿದ್ರೆ ಸಾಕಲ್ವಾ? ವೆಜ್ ಅಥವಾ ನಾನ್ ವೆಜ್ ಬೋರ್ಡ್ ಪ್ರದರ್ಶಿಸೋಕೆ ಹೋಟೆಲ್ ಢಾಬಾಗಳಿಗೆ ಹೇಳಿದ್ರೆ ಸಾಕಲ್ವಾ? ಅದನ್ ಬಿಟ್ಟು ಮಾಲೀಕರ ಹೆಸರನ್ನ ಪ್ರದರ್ಶನ ಮಾಡೋಕೆ ಹೇಳೋದು ಯಾವ ಉದ್ದೇಶದಿಂದ? ಕನ್ವಾರಿಯಾಗಳು ಹಣ್ಣುಗಳನ್ನ ತಿಂತಾರೆ, ಹಾಗಾದ್ರೆ ಹಣ್ಣು ಮಾರಾಟಗಾರರು ತಮ್ಮ ಹೆಸರನ್ನ ಯಾಕೆ ಪ್ರದರ್ಶನ ಮಾಡಬೇಕು ಅನ್ನೋ ಪ್ರಶ್ನೆಯನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಹಲವರು ಎತ್ತಿದ್ದಾರೆ. ಕಾನೂನು ಸುವ್ಯವಸ್ಥೆಯನ್ನ ಖಚಿತಪಡಿಸಿಕೊಳ್ಳೋಕೆ ಈ ರೀತಿ ಕ್ರಮ ಕೈಗೊಳ್ಳಲಾಗಿದೆ ಅಂತ ಪೊಲೀಸರು ಹೇಳ್ತಾರೆ. ಗುಂಪು ಹತ್ಯೆಗಳು ಹೆಚ್ಚುತ್ತಿರುವ ಈ ಕಾಲದಲ್ಲಿ ಮುಸ್ಲಿಮರ ಅಂಗಡಿಗಳು ಯಾವೆಲ್ಲ ಅಂತ ಮೊದಲೇ ತೋರಿಸಿ ಇಲ್ಲಿ ಆಕ್ರಮಣ ಮಾಡಿ ಅಂತ ದ್ವೇಷಪ್ರಿಯರಿಗೆ ಹೇಳ್ಕೊಡೋ ಹಾಗಿದೆ ಈ ನೀತಿ. ಇದರಿಂದ ಕಾನೂನು ಸುವ್ಯವಸ್ಥೆ ಹದಗೆಡುವ ಸಾಧ್ಯತೆಯೇ ಹೆಚ್ಚು. ಸರ್ಕಾರವೇ ಈ ನೀತಿ ಜಾರಿಗೆ ತರ್ತಿರೋದು ನಿಜಕ್ಕೂ ನಾಚಿಕೆಗೇಡಿನ ಸಂಗತಿ. ಧರ್ಮದ ಹೆಸರಲ್ಲಿ ಜನರನ್ನ ವಿಭಜನೆ ಮಾಡೋದನ್ನ ಸರ್ಕಾರ ಕೈ ಬಿಡಬೇಕು. ಇಂತಹ ನೀತಿ ಜನರ ನಡುವೆ ವಿಭಜನೆ ಮತ್ತು ತಾರತಮ್ಯಕ್ಕೆ ದಾರಿಯಾಗಿದೆ. ಈಗ ಹೆಸರನ್ನ ಪ್ರದರ್ಶನ ಮಾಡೋಕೆ ಹೇಳಿದ್ದಾರೆ. ನಾಳೆ ಮೇಲ್ಜಾತಿಯವರ ಭಾವನೆಗಳನ್ನ ಗೌರವಿಸೋಕೆ ಇವರು ಜಾತಿಯನ್ನು ಬರೆದಿಡೋಕೆ ಹೇಳಬಹುದು ಅಂತ ಒಬ್ಬರು ಸೋಷಿಯಲ್ ಮೀಡಿಯಾದಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಳೆದ ವರ್ಷ ಈ ನೀತಿ ಸ್ವಾಮಿ ಯಶ್ವೀರ್ ವಾಟ್ಸ್ಆಪ್ ಮೂಲಕ ಹರಡಿತ್ತು. ಮುಸ್ಲಿಂ ಒಡೆತನದ ಡಾಬಾಗಳು ಮತ್ತು ಹೋಟೆಲ್ಗಳು ಕೇವಲ ಸಸ್ಯಾಹಾರವನ್ನ ಮಾತ್ರ ಮಾರಾಟ ಮಾಡ್ತಾ ಇದ್ರು ಕೂಡ ವಿರೋಧ ವ್ಯಕ್ತವಾಗಿತ್ತು. ಪರಿಣಾಮವಾಗಿ ಬಹಿಷ್ಕಾರದ ಕರೆಗಳ ನಡುವೆ ಮುಸ್ಲಿಮರಿಗೆ ಆರ್ಥಿಕ ನಷ್ಟವಾಗಿತ್ತು. ಈ ವರ್ಷ ಈ ಬಹಿಷ್ಕಾರ ನೀತಿಗೆ ಸರ್ಕಾರದಿಂದಲೇ ಅಧಿಕೃತ ಮೊಹರು ಬಿದ್ದಿದೆ. ಕನ್ವಾರ್ ಯಾತ್ರೆಯ ಸಮಯದಲ್ಲಿ ಮುಸ್ಲಿಂ ಒಡೆತನದ ಮಳಿಗೆಗಳ ತಿನಿಸುಗಳನ್ನು ಬಹಿಷ್ಕರಿಸೋಕೆ ಸ್ವಾಮಿ ಯಶ್ವೀರ್ ಪ್ರಚಾರ ಪ್ರಾರಂಭಿಸಿದ ನಂತರ ರಾಷ್ಟ್ರೀಯ ಹೆದ್ದಾರಿ ಐವತ್ತೆಂಟರ ಉದ್ದಕ್ಕೂ ಹಲವು ಡಾಬಾಗಳನ್ನ ಗುರಿಯಾಗಿಸಲಾಯಿತು ಅಂತ ವೈರ್ನ ಸಭಾ ಗುರ್ಮತ್ ವರದಿ ಮಾಡಿದ್ರು. ಅನೇಕ ಘಟನೆಗಳನ್ನ ಅವರು ವರದಿಯಲ್ಲಿ ಉಲ್ಲೇಖಿಸಿದ್ರು. ಈ ಕುರಿತು ಸುಪ್ರೀಂ ಕೋರ್ಟ್ ಸ್ವಯಂ ಪ್ರೇರಿತವಾಗಿ ಪ್ರಕರಣ ದಾಖಲಿಸಿ ವಿಚಾರಣೆ ನಡೆಸಬೇಕು, ಇಂತಹ ತಾರತಮ್ಯ ನೀತಿಗಳನ್ನ ಅದರ ಬುಡದಿಂದಲೇ ಕಿತ್ತೆಸೆಬೇಕು ಅನ್ನೋ ಆಗ್ರಹ ವ್ಯಾಪಕವಾಗಿ ಕೇಳಿಬಂದಿದೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.